ಲಕ್ಷಾಂತರ ಭಕ್ತರ ಜಯಘೋಷದೊಂದಿಗೆ ವಿಜೃಂಭಣೆಯಿಂದ ಜರುಗಿದ ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವ. ಅಸಂಖ್ಯಾತ ಭಕ್ತರ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ಲಕ್ಷಾಂತರ ಭಕ್ತಸ್ತೋಮದಲ್ಲಿ ಸೋಮವಾರ ಸಂಜೆ ಐದು ಐವತ್ತಾರರ ವೇಳೆಗೆ ವಿಜೃಂಭಣೆಯಿಂದ ಜರುಗಿತು. ಸಾಮಾನ್ಯವಾಗಿ ಐದು ಹದಿನೈದು ಅಥವಾ ಹದಿನೈದು ನಿಮಿಷದಲ್ಲಿ ಜರುಗಬೇಕಿದ್ದ ರಥೋತ್ಸವ ರಥದ ಮಿಣಿಯ ಸಮಸ್ಯೆಯಿಂದಾಗಿ ನಲವತ್ತು ನಿಮಿಷ ತಡವಾಗಿ ರಥ ಸಾಗಿತು. ತಡವಾಗಿ ರಥ ಸಾಗಿದರೂ ಲಕ್ಷಾಂತರ ಜನರು ಒಕ್ಕೋರಲಿನಿಂದ ಕೊಟ್ಟೂರೇಶ್ವರ ಮಹಾರಾಜ ಕಿ ಜೈ ಎಂಬ ಘೋಷಣೆ ಮುಗಿಲು ಮುಟ್ಟಿತ್ತು. ಬಿಸಿಲಿನ ಝಳಕ್ಕೆ ಪಾದಯಾತ್ರೆ ಬಂದ ಭಕ್ತರು ತತ್ತರಿಸಿದ್ದರು. ಅಲ್ಲಲ್ಲಿ ಜನರು ಜ್ಞಾನ ತಪ್ಪಿದ್ದು ಕಂಡುಬಂದಿತು. ಬೆಳಗ್ಗೆ ಶಾಸ್ತ್ರೋಕ್ತವಾಗಿ ಏಣಿಗೆ ಪೂಜೆ ಸಲ್ಲಿಸಿ ದಲಿತ ಸಮುದಾಯದ ನೂರಾರು ಯುವಕರು ಮೆರವಣಿಗೆ ಮೂಲಕ ವಿಜೃಂಭಣೆಯಿಂದ ಬೃಹತ್ತಾದ ಏಣಿಯನ್ನು ಹೊತ್ತೊಯ್ದು ರಥಕ್ಕೆ ನಿಲ್ಲಿಸಿದ ನಂತರ ಮಧ್ಯಾಹ್ನ ಬಲಿದಾನವನ್ನು ಆಯಗಾರ ಬಳಗದಿಂದ ಸಮರ್ಪಿಸಲಾಯಿತು. ತರುವಾಯ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಹಿರೇಮಠದಿಂದ ಕ್ರಿಯಾಮೂರ್ತಿ ಶಿವಪ್ರಕಾಶ ಕೊಟ್ಟೂರು ದೇವರ ನೇತೃತ್ವದಲ್ಲಿ ಪಲ್ಲಕ್ಕಿಯಲ್ಲಿ ಹೊರಟು ಹರಳಯ್ಯನ ಮಗಳಿಂದ ಧೂಪದಾರತಿ ಆರತಿ ಬೆಳಗಿಸಿಕೊಂಡು ವಿವಿಧ ಮೇಳಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಸಾಗಿ ಶ್ರೀ ಸ್ವಾಮಿಯ ರಥ ಏರಿತು. ಪ್ರತಿ ವರ್ಷಕ್ಕಿಂತ ಈ ವರ್ಷ ರಥದ ಮಿಣಿ ಸಮಸ್ಯೆಯಿಂದ ನಲವತ್ತು ನಿಮಿಷ ತಡವಾಗಿ ರಥ ಸಾಗಿದರೂ ಭಕ್ತರು ಬಾಳೆಹಣ್ಣು, ಉತ್ತುತ್ತಿ, ದವನ ಎಸೆದು ಸಂಭ್ರಮಿಸಿ ನಮಿಸಿದರು. ರಥೋತ್ಸವದಲ್ಲಿ ಅಸಂಖ್ಯಾತ ಭಕ್ತರು ಪಾಲ್ಗೊಂಡಿದ್ದರು. ಪಟ್ಟಣದಿಂದ ಆರು ಕಿಲೋಮೀಟರ್ ದೂರ ಇರುವ ಕೆ ಅಯ್ಯನಹಳ್ಳಿಯಿಂದ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಜೊತೆಯಲ್ಲಿ ತಹಶೀಲ್ದಾರ್ ಜಿಕೆ ಅಮರೇಶ್, ಧಾರ್ಮಿಕ ದತ್ತಿ ಇಲಾಖೆಯ ಇಒ ಕೃಷ್ಣಪ್ಪ ಕೊಟ್ಟೂರಿಗೆ ಆಗಮಿಸಿ ರಥವನ್ನು ಪರಿಶೀಲಿಸಿ ದೇವಾಲಯಕ್ಕೆ ಆಗಮಿಸಿ ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಶಾಸಕ ನೇಮಿರಾಜ್ ನಾಯಕ್, ಮಾಜಿ ಶಾಸಕ ಭೀಮಾ ನಾಯಕ್ ಹಗರಿಬೊಮ್ಮನಹಳ್ಳಿಯಿಂದ ಕೊಟ್ಟೂರಿಗೆ ಪಾದಯಾತ್ರೆ ಬಂದು ಕೊಟ್ಟೂರೇಶ್ವರ ಸ್ವಾಮಿ ದರ್ಶನ ಪಡೆದರು. ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪ, ಶ್ರೀರಾಮುಲು, ಲೋಕಸಭಾ ಸದಸ್ಯ ದೇವೇಂದ್ರಪ್ಪ ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನ ಪಡೆದರು.